ಅಪಾರ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಜನೆ ಮಾಡಿದ್ದಾರೆ. ಇಂದು ಸಮಾಜದಲ್ಲಿ ಉತ್ತಮ ಸ್ಥಾನ ಪಡೆಯುವ ಮೂಲಕ ಮಾದರಿಯಾಗಿದ್ದಾರೆ. ಸಭೆಯಲ್ಲಿ ತಮ್ಮ ಅನುಭವದ ಮಾತನ್ನಾಡಿದ ಗ್ರಾಮದ ಹಿರಿಯರು. ಕಳತ್ಮಾಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಸರ್ಕಾರಿ ಶಾಲೆಯ ಎಲ್ಲ ಕಾರ್ಯಕ್ರಮಕ್ಕೂ ಗ್ರಾಮಸ್ಥರ ಉತ್ತಮ ಸಹಕಾರವಿದೆ ಎಂದ ಕೊಲ್ಲಿರ ಧರ್ಮಜ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರುವ ಕೊಲ್ಲಿರ ಧರ್ಮಜ. ಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ಉತ್ತಮ ರೀತಿಯಲ್ಲಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿರುವ ಭಾಗ್ಯ. ಕಾರ್ಯಕ್ರಮದಲ್ಲಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಸೇರಿದಂತೆ ಗ್ರಾಮಸ್ಥರ ಪಾಲ್ಗೊಳ್ಳುವಿಕೆ. ಪ್ರತಿಭಾ ಕಾರಂಜಿ ನೃತ್ಯ ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಯ ವಿದ್ಯಾರ್ಥಿಗಳ ಸಮಾಗಮ.
ಬಾಳಿ ಮಕ್ಕಳು ಕೂಡ ಅಷ್ಟೇ ಅಭಿವೃದ್ಧಿ ಪಥದತ್ತ ಹೋಗ್ಬೇಕು. ಯಾರು ಕಡಿಮೆ ಇಲ್ಲ. ಸೂರ್ಯನ ಉದಿಸಿದ ಹಾಗೆ ಎಲ್ಲರೂ ಕೂಡ ಅವರಲ್ಲಿ ಪ್ರತಿಭೆ ಇದೆ, ಪ್ರತಿಭೆ ಇಲ್ಲ ಅಂತಿಲ್ಲ, ಅವರಲ್ಲಿ ಕಾರಂಜಿ ಉದ್ಭವ ಆಗ್ಬೇಕು. ಈಗ ಇವರು ಚಂದ್ರಯಾನಕ್ಕೆ ಹೋದವರೆಲ್ಲರೂ ಕೂಡ ಅವರು ನೋಡಿ ಅವರು ಹೋಗಿದ್ದಾರೆ. ಅಂತಹ ಪ್ರತಿಭೆಯನ್ನ, ಉನ್ನತ ಪ್ರತಿಭೆಯನ್ನ ದೇಶದ ಸಮಾಜದ ಎಲ್ರಿಗೂ ಒಳ್ಳೇದು ಉಂಟು ಮಾಡತಕ್ಕಂತಹ ಪ್ರತಿಭೆಯನ್ನ ನಾವು ನಮ್ಮ ಮಕ್ಕಳು ಮುಂದೆ ತರಬೇಕು ಅಂತ ಹೇಳಿ ಅವರಲ್ಲಿ ಕಳಕಳಿಯ ವಿನಂತಿಯನ್ನ ನಾನು ಕೇಳ್ಕೊಳ್ತೇನೆ. ಇದಕ್ಕೆ ಸ ಕಷ್ಟಪಟ್ಟು ದುಡಿದು ಎಲ್ಲರನ್ನು ಒಟ್ಟುಗೂಡಿಸಿ ಮಾಡಿದಂಥ ಶಾಲಾ ಸಂಘದವರಿಗೂ ಅವರು ಅಧ್ಯಾಪಕ ವರ್ಗ ಹಾಗೂ ನಮ್ಮ ಯಾರು ಎಸ್ ಡಿ ಎಂ ಸಿ ಮತ್ತೆ ನಮ್ಮ ಗ್ರಾಮಸ್ಥರು ಪಾಪ ಎಲ್ಲರೂ ಕೂಡ ಇಲ್ಲಿದು ತುಂಬಾ ಶ್ರಮಿಸಿದ್ದಾರೆ. ಈ ಶಾಲೆಯ ಉದ್ಧಾರಕ್ಕಾಗಿ ಅವರು ತನು ಮನ ಧನವನ್ನು ಹಾಕಿ ಎಲ್ಲರಲ್ಲಿ ಒಗ್ಗಟ್ಟನ್ನು ಉಂಟು ಮಾಡಿ ಅವರು ಶ್ರಮಿಸಿದ್ದಾರೆ. ಅದರ ಬೆಲೆಯನ್ನ ಎಲ್ಲರೂ ಕಾಣಬೇಕು, ಮಕ್ಕಳು ವಿದ್ಯಾರ್ಥಿಗಳು ಕಾಣಬೇಕು, ಉತ್ತಮರಾಗಿ ಬಾಳ್ಬೇಕು ಅಂತ ಹೇಳಿ ನಾನು ಹಾರೈಸುತ್ತಾ ನನ್ನ ಮಾತನ್ನು ನಿಲ್ಲಿಸಿ ನಿಲ್ಲಿಸ್ತೇನೆ. ನನ್ನನ್ನು ಇಲ್ಲಿ ಇದಕ್ಕೆ ಮಾಡಿ ಆಹ್ವಾನಿಸಿದ್ದಕ್ಕಾಗಿ ಎಲ್ರಿಗೂ ಕೂಡ ನನ್ನ ಕೃತಜ್ಞತೆಗಳು.
ಪ್ರೋತ್ಸಾಹ ಸ್ಫೂರ್ತಿ ತುಂಬಿದಂತಹ ಇದೊಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರು ವೇದಿಕೆಯನ್ನು ಅಲಂಕರಿಸಿ ಸಂಪನ್ನಗೊಳಿಸಿಕೊಟ್ಟಿದ್ದಾರೆ. ಇವರಿಗೆ ಶಾಲಾ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಉಷಾ ಎಂ ಎಸ್ ರವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮೇಡಮ್. ಹಾಗೆಯೇ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಕೊಲ್ಲಿರ ಧನು ಪೂರ್ಣಚ ಸರ್ ಅವರು ಕೂಡ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮಕ್ಕೆ ಸಂಪನ್ನಗೊಳಿಸಿಕೊಟ್ಟಿದ್ದಾರೆ. ಇವರಿಗೂ ಕೂಡ ಶಾಲಾ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಸರ್.
ಅಂತೆಯೇ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಪ್ರಕಾಶ್ ರವರು ಕೂಡ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ಶಾಲಾ ಪರವಾಗಿ ಹಾಗೂ ಇಲಾಖಾ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಅಂತೆಯೇ ಶ್ರೀಮತಿ ಸುಶೀಲಾ ಟಿ ಎಂ ಗ್ರಾಮ ಪಂಚಾಯಿತಿಯ ಸದಸ್ಯರು, ಇವರಿಗೂ ಕೂಡ ಶಾಲಾ ಪರವಾಗಿ ಹಾಗೂ ಇಲಾಖಾ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಶ್ರೀಯುತ ಕೊಲ್ಲಿರ ಧರ್ಮಜ ಸರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಿ ಸಂಪನ್ನಗೊಳಿಸಿಕೊಟ್ಟಿದ್ದಾರೆ. ಇವರಿಗೂ ಕೂಡ ಶಾಲಾ ಪರವಾಗಿ ಹಾಗೂ ಇಲಾಖಾ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಸರ್. ಶ್ರೀಯುತ ರಾಜೇಶ್ ಸರ್, ಅಕ್ಷರ ದಾಸೋಹ ಸಹಾಯ ನಿರ್ದೇಶಕರು, ಇವರು ಕೂಡ ವೇದಿಕೆಯ ವೇದಿಕೆಗೆ ಅಲಂಕರಿಸಿ ಸಂಪನ್ನಗೊಳಿಸಿಕೊಟ್ಟಿದ್ದಾರೆ. ಇವರಿಗೂ ಕೂಡ ಶಾಲಾ ಪರವಾಗಿ ಹಾಗೂ ಇಲಾಖಾ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಸರ್. ವಿದ್ಯಾರ್ಥಿಗಳೇ ಸೈಲೆಂಟ್.
ಗಿಂತ ಜಾಸ್ತಿ ತಮ್ಮ ಪ್ರತಿಭೆಯನ್ನು ಗುರುತಿಸ್ತದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆ ಅಂತ ಹೇಳಿದ್ರೆ ಈ ಕ್ಲಸ್ಟರ್ ಅಂತ ಇಂಥ ಒಳ್ಳೆ ಸುಂದರ ಕಾರ್ಯಕ್ರಮಗಳು ಈ ದಿನಗಳಲ್ಲಿ ಆಗ್ತಾ ಇರೋದ್ರಿಂದ ಪುಟ್ಟ ಮಠ ಮಕ್ಕಳು ಏನು ಇವತ್ತು ಎಲ್ಲೋ ಒಂದು ಅವರ ಇರುವ ಪ್ರತಿಭೆಯಿಂದ ವಂಚಿತರಾಗ್ತಾ ಇದ್ರ ಅಂತ ಹೇಳುವಂತ ಒಂದು ಸಮಸ್ಯೆದಿಂದ ಹೊರಗಡೆ ಬಂದಿದ್ದಾರೆ. ಇವತ್ತೇನು ಅಂತ ಹೇಳಿದ್ರೆ ಇಂತಹ ಕಾರ್ಯಕ್ರಮಗಳು ಇಂತಹ ಒಂದು ಗ್ರಾಮಗಳಲ್ಲಿ ನಡೆಯುವಾಗ ನಿಜವಾಗಿ ನಮಗೆ ಒಂದು ಗ್ರಾಮಸ್ಥರಾಗಿ ನಮ್ಮ ಮನಕ್ಕೆ ಒಂದು ಆನಂದ ತರ್ತದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಇವತ್ತು ಏನು ಈ ಶಾಲೆಯ ಮಕ್ಕಳು ಇಷ್ಟು ಕಷ್ಟದ ನಡುವೆ ಅಂತ ಹೇಳಿದ್ರು ತಪ್ಪಾಗಲಾರದು, ಕಷ್ಟದ ನಡುವೆಯೂ ಶಾಲೆಗೆ ಬಂದು ಅವರ ಪ್ರತಿಭೆಯನ್ನು ಗುರುತಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಒಂದು ಸ ನಮ್ಮ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ. ಈ ಸಂದೇಶದ ಜೊತೆಯಲ್ಲಿ ಇವತ್ತು ನಾನು ಇಲ್ಲಿ ಎರಡು ಮಾತನಾಡಲು ಬಯಸೋದೇನು ಅಂತ ಹೇಳಿದ್ರೆ, ಅವರಿಗೆ ಈ ಶಾಲೆ ಅಂತ ಹೇಳಿದ್ರೆ ಬರೀ ಓದುವಂತಹ ಒಂದು ಹವ್ಯಾಸ ಮಾತ್ರ ಅಲ್ಲ, ಖಂಡಿತವಾಗಿ ಈ ದಿನದಲ್ಲಿ ಎಲ್ಲ ತರದ ಪ್ರತಿಭೆಗಳಿಗೂ ಅವರ ಪ್ರತಿಭೆ ಪ್ರಕಾರವಾಗಿ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳು ಸಿಗ್ತಾ ಇದೆ. ಇವತ್ತೇನು ಅಂತ ಹೇಳಿದ್ರೆ ಸರ್ಟಿಫಿಕೇಟ್ಗಿಂತ ಪ್ರತಿಭೆಗಳು ಹಾಗೂ ಅವರ ಎಕ್ಸ್ಪೋಜರ್ ಏನಿದೆ, ಇವತ್ತು ಅವರು ಯಾವ ಯಾವ ರೀತಿಯಲ್ಲಿ ಅವರ ಎಕ್ಸ್ಪೋಜರ್ ಅನ್ನು ಕೊಟ್ಕೊಳ್ತಾರೋ ಅದೇ ರೀತಿಯಲ್ಲಿ ಅವರ ಕೆಲಸ. ಅದರಲ್ಲಿಯೂ ಮುಖ್ಯವಾಗಿ ಹೇಳಲು ಬಯಸ್ತೇನೆ, ಯಾರು ಎಲ್ಲ ಕೆಲಸಗಳನ್ನು ಮಾಡಲು ಕಲಿತಾನೋ ಅವನೇ ಇವತ್ತು ಸಮಾಜದ ಪ್ರತಿಭಾವಂತ ವ್ಯಕ್ತಿಯಾಗಿಯೇ ಮೆರೀತಾನೆ. ಏನು ಅಂತ ಹೇಳಿದ್ರೆ ಅದರಲ್ಲಿ ಈ ಕೆ ಸಣ್ಣ ಕೆಲಸ ಸಣ್ಣದು, ದೊಡ್ಡ ಕೆಲಸ ದೊಡ್ಡದು, ಅವನು ಯಾವನೋ ಶ್ರೀಮಂತ ವರ್ಗದವ್ರು ಮಾಡಿದ್ರು ಅಂತ ಹೇಳುವಂತ ಒಂದು ಮನೋಭಾವ ಇಟ್ಕೊಳ್ಳದೆ ಪ್ರತಿಯೊಬ್ಬರು ಅವರ ಪ್ರತಿಭೆಯನ್ನು ಅನುಸರಿಸಿ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಬನ್ನಿ. ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ತಾವು ತೊಡಗಿಸಿಕೊಂಡಿದ್ದೆ ಆದ್ರೆ ದೇಶದಲ್ಲೂ ನೀವು ಉತ್ತಮ ಪ್ರಜೆಗಳಾಗಿರ್ತೀರಾ. ಹಾಗೆ ತಮ್ಮ ಉತ್ತಮ ಪ್ರಜೆಗಳಾಗಿ ಇದ್ದು ತಮ್ಮ ದೇಶಕ್ಕೆ ಒಂದು ಕೀರ್ತಿಯನ್ನು ತರುವಲ್ಲಿ ಈ ತ ನನ್ನ ಈ ಊರಿನ ದೇವಸ್ಥಾನ ದೇವದ ದೇವರಾದ ಮಹದೇಶ್ವರನ ಕೃಪೆ ಇವತ್ತು ಇಲ್ಲಿ ಬಂದವರಿಗೆಲ್ಲ ಇರ್ಲಿ, ಅದೇ ರೀತಿ ಅಧ್ಯಾಪಕ ವೃಂದದವರಿಗೂ ಇರ್ಲಿ. ಏನು ಅಂತ ಹೇಳಿದ್ರೆ ಇವತ್ತು ಕಾಣುವಂತಹ ಪ್ರತಿಭೆ ಖಂಡಿತವಾಗಿ ಮಕ್ಕಳ ಪ್ರತಿಭೆ ಅಂತ ಹೇಳಲಿಕ್ಕೆ ಎಲ್ಲರೂ ಹೇಳ್ಬೋದು, ಆದ್ರೆ ನಾನು ಹೇಳ್ತೀನಿ ಅದರಲ್ಲಿ ಶಿಕ್ಷಕ ವೃಂದದವರ ಪ್ರತಿಭೆ ಖಂಡಿತವಾಗಿಯೂ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಆದ್ದರಿಂದ ಇವತ್ತು ಈ ಪ್ರತಿಭಾ ಕಾರಂಜಿಯಲ್ಲಿ ಏನು ಇವತ್ತು ತಾವೆಲ್ಲ ಈಗ ಕೂತಿದ್ದೀರಾ, ಏನು ಪ್ರತಿಭೆಯನ್ನು ನೋಡ್ಲಿಕ್ಕೆ ನಾವೇನ ಅಧಿಕ ಸಮಯ ತಗೊಳ್ಳೋದಿಲ್ಲ ಭಾಷಣದಲ್ಲಿ ಅಂತ ಹೇಳ್ತಾ, ಈಗ ನನ್ನನ್ನು ಕರೆದು ನೀವು ಗೌರವಿಸಿ ಇಲ್ಲಿ ನನಗೆ ಮಾತನಾಡಲು ಅನುವು ಮಾಡಿಕೊಟ್ಟಂತ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲ ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಅನೇಕ ಗ್ರಾಮಸ್ಥರು ತಾವು ಕೈ ಜೋಡಿಸಿದ್ರ. ಇದೊಂದು ಉತ್ತಮ ಸಂದೇಶ ಗ್ರಾಮಕ್ಕೆ. ಖಂಡಿತವಾಗಿ ಸರ್, ಇಂತಹ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ನಮ್ಮ ಗ್ರಾಮದಲ್ಲಿ ನಡೀಲಿ. ಯಾಕೆಂತ ಹೇಳಿದ್ರೆ ಗ್ರಾಮದಲ್ಲಿರುವ ಶಾಲೆ ಉತ್ತಮವಾಗಿ ಗುರುತಿಸ್ಕೊಳ್ತದೆ. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಅನೇಕ ರೀತಿಯ ಸೌಕರ್ಯ ಸಿಗ್ತದೆ, ಒಂದು ಗ್ರೌಂಡ್ ಕ್ಲೀನ್ ಆಗಿಯೂ ಅಲ್ಲ. ಅಷ್ಟೇ ಅಲ್ಲ ಸರ್, ನಾನು ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಈಗ ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ನಮಗಿಲ್ಲಿ ನಿಜವಾಗಿ ಒಂದು ಇಂಡೋರ್ ಪ್ಲೇ ಗ್ರೌಂಡ್ ಅವಶ್ಯಕತೆ ಇದೆ, ಅದೇ ರೀತಿ ಪ್ಲೇ ಗ್ರೌಂಡ್ ಅವಶ್ಯಕತೆ ಇದೆ. ತಾವು ಇಲ್ಲಿ ಅನೇಕ ಕಂಪನಿಗಳು ಇವತ್ತು ಕೊಡಗಿನಲ್ಲಿ ಇದೆ. ಹೇಗೆ ಅಂತ ಹೇಳಿದ್ರೆ ಈಗ ನಾವು ನಮ್ಮ ನಾವಾಗಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ಟಾಟಾ ಸಂಸ್ಥೆಯವರು ಇರ್ಬೋದು ಅಥವಾ ಬೇರೆ ಬೇರೆ ಅನೇಕ ಒಳ್ಳೆ ಸಂಸ್ಥೆಗಳು ಇವತ್ತು ತಾಜ್ ಇರ್ಬೋದು ಅಥವಾ ಎಲ್ಲ ದೊಡ್ಡ ದೊಡ್ಡ ರಿಸಾರ್ಟ್ಗಳಿರ್ಬೋದು. ಅಂತ ಸಂಸ್ಥೆಗಳಿಗೆ ಬ ಬ ಏನು ಅಂತ ಹೇಳಿದ್ರೆ ಅವರ ಕಾಮನ್ವೆಲ್ತ್ ಏನೋ ಅವರ ಒಂದು ಫಂಡ್ ಕ್ರಿಯೇಟ್ ಮಾಡಿರ್ತಾರೆ. ಅಂತ ಫಂಡ್ಗಳಿಂದ ಇಂಥ ಗ್ರಾಮದ ಗ್ರಾಮದಸ್ಥರು ಮತ್ತು ಇಂಥ ಮಕ್ಕಳಿಗೆ ಪ್ರತಿಭೆ ಬರಲಿಕ್ಕೆ ಏನೆಲ್ಲ ಸಹಕಾರ ಇದೆ ಅದನ್ನ ತಾವು ಗುರುತಿಸಿ ಅಂತ ಅವರಿಗೆ ಬರೆದು ಅನೇಕ ತರದ ಡೆವಲಪ್ಮೆಂಟ್ ಅನ್ನು ಮಾಡಿ ಅಂತೇಳಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದೆ ಬರ್ಬೋದು, ಕೆಲವು ಮಕ್ಕಳು ಕ್ರೀಡೆಯಲ್ಲಿ ಮುಂದೆ ಬರ್ಬೋದು, ಕೆಲವು ಮಕ್ಕಳು ಚಿತ್ರಕಲೆಯಲ್ಲಿ ಮುಂದೆ ಬರ್ಬೋದು, ಕೆಲವು ಮಕ್ಕಳು ಗಾಯ ಗಾಯನದಲ್ಲಿ ಮುಂದೆ ಬರ್ಬೋದು, ಕೆಲವು ಮಕ್ಕಳು ನೃತ್ಯದಲ್ಲಿ ಮುಂದೆ ಬರ್ಬೋದು. ಈ ಎಲ್ಲ ಕ್ಷೇತ್ರವನ್ನು ಗುರುತಿಸಿ ಮಕ್ಕಳ ಪ್ರತಿಭೆಯನ್ನು ಹೊರತರುವ ದೃಷ್ಟಿಯಿಂದ ಸರ್ಕಾರ ಒಂದು ವಿನೂತನ ಕಾರ್ಯಕ್ರಮ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ. ಸೊ ಈ ಒಂದು ಕಾರ್ಯಕ್ರಮ ಗೆದ್ದಿರ್ತಕ್ಕಂಥ ಮಕ್ಕಳು ಕ್ಲಸ್ಟರ್ನಿಂದ ತಾಲೂಕು ಮಟ್ಟಕ್ಕೆ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಹೋಗಿ ತಮ್ಮ ಪ್ರತಿಭೆಯನ್ನ ರಾಷ್ಟ್ರ ಮಟ್ಟದವರೆಗೂ ಸಹ ಪ್ರದರ್ಶನ ಮಾಡ್ತಕ್ಕಂಥ ಅವಕಾಶ ನಿಮ್ಗೆಲ್ಲರಿಗೂ ಸಹ ಇದೆ ಮಕ್ಕಳೇ. ಸೊ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮ್ಮ ಒಂದು ಕಲೆಯನ್ನ, ತಮ್ಮ ಒಂದು ಪ್ರತಿಭೆಯನ್ನ ಅನಾವರಣ ಮಾಡು ಮಾಡುವ ಮುಖಾಂತರ ತಾವು ತಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಬೇಕು. ಇಂಥ ಒಂದು ಉದ್ದೇಶಗಳು, ಇಂಥ ಒಂದು ಕಾರ್ಯಕ್ರಮಗಳು ನಿಮಗೋಸ್ಕರ ಹೊರತು ಇನ್ಯಾರಿಗೂ ಅಲ್ಲ. ಸೊ ಇಂಥ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಮ್ಮ ಪೋಷಕರು ಸಹ ಅಷ್ಟೇ ತಮ್ಮ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಆ ಮಕ್ಕಳು ಯಾವ ಕ್ಷೇತ್ರದಲ್ಲಿದ್ದಾರೆ ಆ ಕ್ಷೇತ್ರದಲ್ಲಿ ಮಕ್ಕಳನ್ನ ಉತ್ತೇಜನಗೊಳಿಸಬೇಕು, ಅವು ಬೆಳಲಿಕ್ಕೆ ಸಹಕಾರ ಮಾಡಬೇಕು ಅಂತ ಕೇಳ್ಕೊತಾ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ವಂದನೆಗಳು, ಧನ್ಯವಾದಗಳು.
ಅನಿಸಿಕೊಳ್ತೇನೆ. ನಮ್ಮ ಕಳತ್ಮಾಡಿನಲ್ಲಿ ಪ್ರತಿಭಾ ಕಾರಂಜಿ ನಡೆಯುವುದೆಂದರೆ ಎಲ್ಲ ಎಲ್ಲರಿಗೂ ಒಂದು ಸಂತೋಷ ವಿಷಯ. ಅದರಲ್ಲಿ ನಮ್ಮ ಗ್ರಾಮದ ಜನರು ನಿಜವಾಗಿ ಅವರನ್ನು ಅವರನ್ನು ಅಭಿನಂದಿಸಬೇಕು. ಏಕೆಂದರೆ ನಾನು ಮುಂದೆ ನೀನು ಮುಂದೆ ಅಂತ ಹೇಳ್ಕೊಂಡು ಎಲ್ಲರೂ ಬಂದುಬಿಟ್ಟು ಅವರ ಏನೊಂದು ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ನಡೀತುಂಟು, ಅದಕ್ಕೆ ನಾವು ಯಾ ಯಾವುದಕ್ಕೂ ಕಮ್ಮಿ ಅಂತ ಹೇಳ್ಕೊಂಡು ಎಲ್ಲರನ್ನು ಕೈ ಜೋಡಿಸಿ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯುವುದಕ್ಕೆ ನಾವು ಕಾಣಬಹುದು. ಅದೇ ರೀತಿ ನಮ್ಮ ಮಕ್ಕಳಷ್ಟೇ, ಆಗಲೇ ನಮ್ಮ ಇವರು ಇವರು ನಮ್ಮ ಸರ್ ಅವರು ಹೇಳಿದರು, ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಿದವರು ಇವತ್ತು ಅತ್ಯ ಉತ್ತಮವಾದ ಹುದ್ದೆಯನ್ನು ಹೋಗಿದ್ದಾರೆ. ಹಾಗೂ ಮುಂದಿನ ದಿನದಲ್ಲಿ ಈ ಮಕ್ಕಳಷ್ಟೇ ಒಂದು ಇಂಜಿನಿಯರ್ ಆಗ್ಬೋದು, ದೇಶ ಸೇವೆ ಆಗ್ಬೋದು, ಅದೇ ರೀತಿ ಗ್ರಾಮ ಲೆವೆಲಲ್ಲಿ ಬರ್ಬೋದು. ಆಯಾ ಒಂದು ಬಂದರೆ ಆ ಶಾಲೆಯ ಆ ಒಂದು ಟೀಚರ್ ಗುರುಗಳಿಗೆ ಒಂದು ಹೆಮ್ಮೆಯ ವಿಷಯ. ಇಷ್ಟು ನನಗೆ ಮಾತನ್ನು ಅದನ್ನು ಅನುವಾದ.
ನಮಸ್ಕಾರ ಹೇಳ್ತಾ, ನಮ್ಮ ಈ ಶಾಲೆಯಲ್ಲಿ ಇವತ್ತು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯನ್ನು ನಾವು ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿದ್ದೀರಾ. ತಮಗೆಲ್ಲರಿಗೂ ನಮಗೆಲ್ಲರಿಗೂ ಸಂತೋಷ ಸಂತೋಷದ ವಿಷಯ. ಹಾಗೇನೆ ಮಕ್ಕಳೆಲ್ಲರೂ ಈ ಒಂದು ಪ್ರತಿಭೆಯಲ್ಲಿ ಭಾಗವಹಿಸಿ ಆಲ್ the best ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನನ್ನ ಪರಿಚಯ ಈಗ ಆಲ್ರೆಡಿ ಹೇಳಿದ್ದಾರೆ ಅನ್ಕೊಂಡಿದ್ದೀನಿ. ನನ್ನ ಹೆಸರು ಡಾಕ್ಟರ್ ರವಿ ಅಂತೇಳಿ, ಈಗ ಹೊಸದಾಗಿ ಬಂದಿರೋ ಕ್ಷೇತ್ರ ಶಿಕ್ಷಣಾಧಿಕಾರಿ. ನಮ್ಮ ಮುಖ್ಯ ಶಿಕ್ಷಕರ ಒಂದು ಒತ್ತಾಯದ ಮೇರೆಗೆ ಈಗ ಈ ಕಾರ್ಯಕ್ರಮಕ್ಕೆ ಬರಬೇಕಾದಂಥ ಪರಿಸ್ಥಿತಿ. ಅದರ ಜೊತೆಗೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಕರ್ಕೊಂಡು ಬಂದ್ರು. ಯಾಕಂದ್ರೆ ಬೆಳಿಗ್ಗೆಯಿಂದ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ದೈಹಿಕ ಸಾರಿ ಕ್ರೀಡಾ ಕಾರ್ಯಕ್ರಮದಲ್ಲಿ ನಾವು ಬ್ಯುಸಿ ಇದ್ವಿ. ಈ ಮಧ್ಯಾಹ್ನ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗ್ಬೇಕು. ಆದ್ರೂ ಈಗ ಇಲ್ಲಿ ಮಾತಾಡ್ಲಿಕ್ಕೆ ನಿಲ್ಸಿದ್ದಾರೆ. ಕೇಳಲಿಕ್ಕೆ ಇಲ್ಲಿ ಯಾರು ಇಲ್ಲ, ಯಾಕೆಂದ್ರೆ ಎಲ್ಲರಿಗೂ ಹೊಟ್ಟೆ ಹಸುವಾಗಿದೆ. ಬೆಳಗ್ಗೆಯಿಂದ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನೀವು ಸ್ಪರ್ಧೆಗಳಲ್ಲಿ ಊಟಕ್ಕೆ ಆ, ಕಾಯ್ತಾ ಇದ್ದೀರಿ. ಒಂದೆರಡು ಮಾತುಗಳನ್ನ ಹೇಳ್ತೇನೆ. ಆ ಮೊದಲಿಗೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅನ್ನುವಂಥದ್ದು ಇದೆಯಲ್ಲ, ವಿದ್ಯಾರ್ಥಿಗಳಿಗೆ ಅದೊಂದು ಅವರ ವ್ಯಕ್ತಿತ್ವವನ್ನ ಪ್ರತಿಬಿಂಬಿಸುವಂತಹ ಒಂದು ಚಟುವಟಿಕೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ, ನಾನು ಸಹ ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ನಮ್ಗೆ ಈ- ಈ ರೀತಿಯಲ್ಲಿ ಪ್ರತಿಭಾ ಕಾರಂಜಿ ಆಗ್ಲಿ ಅಥವಾ ಬೇರೆ ಈ ವಿಶೇಷವಾದ ಕಾರ್ಯಕ್ರಮಗಳು ಇರಲಿಲ್ಲ. ಪ್ರತಿ ಶುಕ್ರವಾರ ಕೊನೆಯ ಅವಧಿಯಲ್ಲಿ ಸಾಂಸ್ಕೃತಿಕ ಆ, ಕಾರ್ಯಕ್ರಮಗಳಿಗೆ ಒಂದು ಪೀರಿಯಡ್ ಅನ್ನ ಆ, ಇಟ್ಟಿರೋರು. ಆ ಅವಧಿನಲ್ಲಿ ನಾವು ಸಣ್ಣ ಪುಟ್ಟ ಹಾಡುಗಳು ಅದು ಇದು ಆಡ್ಕೊಂಡು ಏನೋ ಮಾಡ್ಕೊಂಡು ಬಂದ್ವಿ. ಆದ್ರೆ ಅದು ನಮ್ಗೆ ಓದ್ತಾ ಓದ್ತಾ ಎಷ್ಟು ಆ, ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಅನುಕೂಲ ಆಯ್ತು ಅಂದ್ರೆ, ಯಾವುದೇ ರೀತಿಯ ವೇದಿಕೆಯ ಭಯ ಹೋಯ್ತು. ಜೊತೆಗೆ ನಾನು ಹೇಳ್ಕೊಂಡ್ರೆ ತಪ್ಪಾಗುತ್ತೆ, ಈ ಪಂಜಾಬ್ನಲ್ಲಿ ನಡೆದಂತಹ ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರಕ್ಕೂ ಕೂಡ ಭಾಗವಹಿಸಿದ್ದೆ. ಅಂದ್ರೆ ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ, ನಾವೆಲ್ಲ ಹಳ್ಳಿಯಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಓದಂತ ಮಕ್ಕಳೇ. ಆದ್ರೆ ಅಲ್ಲಿ ವೇದಿಕೆಯಲ್ಲಿ ಹೋಗಿ ತೊಡಸ್ಕೊಂಡಾಗ ಆಗುವಂತಹ ಒಂದು ನಮ್ಮಲ್ಲಿ ಆಗುವಂತಹ ಪರ್ಸನಾಲಿಟಿ ಡೆವಲಪ್ಮೆಂಟ್ ಇದೆಯಲ್ಲ, ಅದು ಈ ಒಂದು ಕಾರ್ಯಕ್ರಮಗಳಿಂದ, ಪಠ್ಯೇತರ ಚಟುವಟಿಕೆಗಳಿಂದ ಮಾತ್ರ ಆಗುವಂತಹ ಇದು. ಆ, ಹಾಗಾಗಿ ಎಲ್ಲರೂ, ಎಲ್ಲ ವಿದ್ಯಾರ್ಥಿಗಳು ತುಂಬಾ ಉತ್ಸಾಹದಿಂದ ಬೆಳಗ್ಗೆಯಿಂದ ಭಾಗವಹಿಸಿದ್ದೀರಿ. ಎಲ್ಲ ಶಿಕ್ಷಕರು ಕೂಡ ಅವ್ರಿಗೆ ಒಳ್ಳೆಯ ರೀತಿ ತರಬೇತಿಯನ್ನ ನೀಡಿದ್ದೀರಿ. ಆ, ಚೆನ್ನಾಗಿ ಆಗಿದೆ ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕೆಂದ್ರೆ ಈಗ ನಡೆದಂತಹ ಒಂದು ಭರತನಾಟ್ಯ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆ ಸ್ಪರ್ಧೆಯನ್ನ ನೀಡಿದ್ರು ಆ ವಿದ್ಯಾರ್ಥಿನಿ, ಆಕೆಗೆ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಆಯೋಜಿಸಿರ್ತಕ್ಕಂತಹ ಆ, ಭಾಗ್ಯವತಿ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಭಾಗ್ಯವತಿಯರವರಿಗೆ ನಮ್ಮ ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಸಿ ಆರ್ ಪಿ ಅವರು ಮತ್ತೆ ಇಲ್ಲಿ ಕರುಂಬಯ್ಯವರು ಸಿ ಆರ್ ಪಿ ಅವರು ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಇದ್ರು, ಬರ್ಲೇಬೇಕು ಸರ್ ಅಂತ ಹೇಳಿ ನನ್ಗೆ ಎರಡ್ ಮೂರು ಬಾರಿ ಹೇಳಿದ್ರು. ಕಾರಣಾಂತರಗಳಿಂದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ. ಅವರಿಗೂ ಕೂಡ ನಮ್ಮ ಇಲಾಖೆ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಇಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲಾ ಶಿಕ್ಷಕ ಮಿತ್ರರಿಗೂ, ಎಲ್ಲಾ ವಿದ್ಯಾರ್ಥಿ ಮಿತ್ರರಿಗೂ ವೃಂದಕ್ಕೂ, ಹಾಗೆ ನಮ್ಮ ವೇದಿಕೆಯಲ್ಲಿ ಇರ್ತಕ್ಕಂತಹ ಎಲ್ಲಾ ಪದಾಧಿಕಾರಿಗಳಿಗೂ ವೈಯಕ್ತಿಕವಾಗಿ ಹಾಗೂ ಇಲಾಖೆ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಎಲ್ಲರಿಗೂ ಊಟಕ್ಕೆ ಬೀಳ್ಕೊಡ್ತಾ ಇದ್ದೇನೆ. ಮಾತಾಡೋದಿದ್ರೆ ನಮ್ಮ ಅಧ್ಯಕ್ಷರು ಒಂದ್ಸತಿ ಮಾತಾಡ್ಲಿ, ಯಾಕೆ ಅಂದ್ರೆ ಊಟ ಸಮಯ ಆಗಿದೆ. ಊಟ ಹೊಟ್ಟೆ ಹಸ್ದಾಗ ಯಾರಿಗೂ ಹೋಗಲ್ಲ ಮಾತು ಒಳಗೆ. ಆ ಹೊಟ್ಟೆ ತುಂಬಿದಾಗ ಏನ್ ಹೇಳಿದ್ರು ಅದು ಬೇಗ ಹೋಗುತ್ತೆ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.
ಬಂದಿರುವಂತಹ ನನ್ನ ಪ್ರೀತಿಯ ಪುಟ್ಟ ಮಕ್ಕಳೇ, ಈಗಾಗಲೇ ಸಮಯದ ಅಭಾವ ಎದ್ದು ಕಾಣ್ತಾ ಇದೆ. ಜಸ್ಟ್ ಎರಡು ನಿಮಿಷ ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ. ವರ್ಷಂ ಪ್ರತಿ ನಡೆಯುವ ಈ ಪ್ರತಿಭಾ ಕಾರಂಜಿ ಒಂದು ಉತ್ತಮವಾದ ಕಾರ್ಯಕ್ರಮ. ಸಣ್ಣ ಮಕ್ಕಳಲ್ಲಿ ಸುಪ್ತವಾಗಿ ಅಡಗಿರುವಂತಹ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಿ ಅಂಥ ಪ್ರತಿಭೆಗಳಲ್ಲಿ ಪರಿಣಿತಿಯನ್ನು ಹೊಂದುವುದೇ ಇದರ ಮುಖ್ಯ ಉದ್ದೇಶ. ಕೆಲವು ಮಕ್ಕಳು ಆಟೋಟಗಳಲ್ಲಿ, ಮತ್ತೆ ಕೆಲವರು ಪಾಠ ಪ್ರವಚನಗಳಲ್ಲಿ, ಇನ್ನು ಹಲವರು ನೈಸರ್ಗಿಕವಾಗಿ ತಮ್ಮಲ್ಲೇ ಬೆಳೆದು ಬಂದಿರುವಂತಹ ಕಲೆಗಳಲ್ಲಿ ವಿವಿಧವಾದ ಒಂದು ಟ್ಯಾಲೆಂಟನ್ನು ಹೊಂದಿರುತ್ತಾರೆ. ಇಂತಹ ಸ್ಪರ್ಧೆಗಳನ್ನು ನಡೆಸುವುದರಿಂದ ಎಲ್ಲರೂ ತಮ್ಮಲ್ಲಿರುವಂತಹ ವಿಶೇಷವಾದ ಪ್ರತಿಭೆಗಳನ್ನು ಪ್ರದರ್ಶಿಸಲು ಅನುಕೂಲವಾಗುತ್ತದೆ. ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದೇ ಒಂದು ವಿಶೇಷವಾದ ಅನುಭವ. ನಿಮ್ಮಲ್ಲಿರುವ ಸ್ಟೇಜ್ ಫಿಯರ್ ದೂರವಾಗುತ್ತದೆ, ಧೈರ್ಯದಿಂದ ಮಾತಾಡುವುದನ್ನು ಕಲಿಯಬಹುದು. ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಬಂದಿರುವ ಎಲ್ಲ ಮಕ್ಕಳಿಗೂ ಶುಭ ಕೋರುತ್ತಾ, ಇಂಥ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜಿಸಲು ಶ್ರಮಿಸಿರುವಂಥ ಶಾಲೆಯ ಶಾಲೆಯ ಆಡಳಿತ ಮಂಡಳಿಯವರಿಗೂ, ಶಿಕ್ಷಕ ವೃಂದದವರಿಗೂ ಹಾಗೂ ಕೈ ಜೋಡಿಸಿದ ಸಮಸ್ತ ಗ್ರಾಮಸ್ಥರಿಗೂ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೂ ಮತ್ತೊಂದು ವಿಷಯ ತಮ್ಮಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳೇ, ಈ ವೇದಿಕೆ ಮೇಲೆ ಇರುವಂಥ ತೊಂಬತ್ತೈದು ಪರ್ಸೆಂಟ್ ಜನ ನಿಮ್ಮಾಗೆ ಸರ್ಕಾರಿ ಶಾಲೆಯಲ್ಲಿ ಓದಿ ನಾವು ಯಾರಿಗೂ ಕಡಿಮೆ ಇಲ್ಲ ಅಂತೇಳಿ ನಾವು ಪ್ರೂವ್ ಮಾಡಿದ್ದೇವೆ. ಆ ರೀತಿ ತಾವು ಕೂಡ ಮುಂದೆ ಬರಬೇಕು ಅಂತ ಹೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ. Thank you.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.